ನಮಸ್ಕಾರ, ನಾನು ದೇವರಾಜು, ಅರಕಲಗೂಡು ತಾಲೂಕು ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ, ಕಳೆದ ಎಂ ಪಿ ಅಭ್ಯರ್ಥಿಯಾಗಿದ್ದೆ. ಇವತ್ತು ನಾವು ಆ, ಅರಸೀಕೆರೆ ಮತ್ತೆ ಹಾಸನ, ಅಣ್ಣ ಒಂದು ಸೆಕೆಂಡ್ ಇರೋಣ, ಹಾಸನ ದುದ್ದ ರೋಡಲ್ಲಿ ಬರ್ತಾ ಇದ್ದಾಗ ಒಂದು ಗಾಡಿ ಅಡ್ಡ ಹಾಕೊಂಡು ಇವರು ಸಿ ಟಿ ಒ ಯಾರೋ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರು ಒಂದು ಗಾಡಿ ಅಡ್ಡ ಹಾಕೊಂಡು ನಿಂತಿದ್ರು. ನಾವು ಪಾಪ ಅವ್ರನ್ನ ಕೇಳಿದ್ವಿ, ಯಾಕೆ ಅಡ್ಡ ಹಾಕೊಂಡಿದ್ರಿ ಏನು ಅಂದಾಗ ಏನೋ ಬಿಲ್ಲಲ್ಲಿ ವ್ಯತ್ಯಾಸ ಆಗಿದೆ ಅಂದ್ರು. ನಾವು ರಿಕ್ವೆಸ್ಟ್ ಮಾಡಿದ್ವಿ, ಪಾಪ ಆಟೋದವ್ರನ್ನ ಗೂಡ್ಸ್ ಗಾಡಿ ಬಾಡಿಗೆ ಹೊಡೆಯೋರ್ನ ಹಿಡಿಬೇಡಿ ಮೇಡಮ್, ನೀವೇನು ಮಾಡಿ ಅಂತ ಅಂದರೆ ದೊಡ್ಡ ದೊಡ್ಡವ್ರು ಏನು ಗೋಡನ್ ಇರುತ್ತೆ ಆ ಗೋಡನ್ ಅವ್ರು ಚೆಕ್ ಮಾಡಿ ಅವ್ರನ್ನ ಇನ್ಸ್ಪೆಕ್ಷನ್ ಮಾಡಿ. ಪಾಪ ಈ ನೋಡಿ ಈ ಹುಡುಗ, ನಾನು ಕೇಳಿ ಈ ಹುಡುಗನ ಎಷ್ಟು ರಿಕ್ವೆಸ್ಟ್ ಮಾಡಿದೆ ಗೊತ್ತಾ, ಇವ್ರನ್ನ ಪಾಪ ಕಳಿಸಿ ಏನೋ ಐನೂರು ಸಾವಿರ ರೂಪಾಯಿ ನಮ್ಮ ಆಟೋದವರು ಬಾಡಿಗೆ ಹೊಡಿತಾರೆ, ಅವರು ಲೋನ್ ತಗೊಂಡಿರ್ತಾರೆ, ಇ ಎಮ್ ಐ ಕಟ್ಟಬೇಕು, ಮನೆಯಲ್ಲಿ ತಂದೆ ತಾಯಿ ಹೆಂಡತಿ ಮಕ್ಕಳನ್ನ ಸಾಕಬೇಕು, ಅವ್ರಿಗೆ ತೊಂದರೆ ಕೊಡಬೇಡಿ, ಹೋಗಿ ದೊಡ್ಡ ದೊಡ್ಡ ಗೋಡನ್ ಅವ್ರು ಇದ್ರೆ ನೀವು ಆ ಗೊಡ್ಡ ಗೋಡನ್ಗೆ ಇನ್ಸ್ಪೆಕ್ಷನ್ ಮಾಡಿ ಅವ್ರನ್ನ ಸೀಸ್ ಮಾಡಿ. ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇವತ್ತು ಜಿ ಎಸ್ ಟಿನಲ್ಲಿ ಅಕ್ರಮ ನಡೀತಾ ಇದೆ, ಇಡೀ ಸರ್ಕಾರ ದುಡ್ಡನ್ನು ಟ್ಯಾಕ್ಸ್ ಅನ್ನು ದೊಡ್ಡ ದೊಡ್ಡವ್ರು ತಿಂದು ತೇಗ್ತಾ ಇದ್ದಾರೆ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಮಾಡಿದ್ರು ಬಿಡಲಿಲ್ಲ. ಮೇಡಮ್ ನೀವು ಯಾರು, ನಿಮ್ಮ ಹೆಸರೇನು?
ನಾನು C T O Purnima.
C T O Poornima. ನಿಮ್ಮ I D card ಹಾಕಿದ್ದೀರಾ?
I D card ಎಲ್ಲ ಹಾಕಬೇಕು.
ಇರಿ, I D card ಹಾಕಿದ್ದೀರಾ? ನೀವೇ ತಪ್ಪು ಮಾಡ್ತೀರಲ್ರಿ.
ನಮಗೆ I D card ಹಾಕೊಂಡು ಹೋಗ್ಬೇಕಂತ ಇಲ್ಲ, ನಮಗೆ ಗೊತ್ತು ಯಾವಾಗ I D card ಹಾಕೊಂಡು ಹೋಗ್ಬೇಕು ಅವಾಗ ಹಾಕೋತೀವಿ ನಾವು.
ಹಾ, ಯಾವಾಗ ಹಾಕ್ತೀರಿ
ಏ ನೀವ್ ಯಾಕೆ ತೆಗಿತಾ ಇದ್ದೀರಿ?
ಹೇಳಿ, ಯಾವಾಗ ಹಾಕ್ತೀರಿ ಹೇಳಿ ಮೇಡಮ್, ಹೇಳಿ ಯಾವಾಗ ಹಾಕ್ತೀರಿ ಹೇಳಿ.
ಬಿಡಿ ನೀವು. ನಾವು ನಿಮ್ಗೆ ಹೇಳ್ಬೇಕಂತಿಲ್ಲ ಇವ್ರೆ,
ಯಾರಿಗೆ ಹೇಳ್ತೀರಿ? ನಿಮ್ಗೆ I D card ಕೊಟ್ಟಿರೋದೇನಕ್ಕೆ?
ಅದು ನಿಮಗೆ ಹೇಳ್ಬೇಕಂತ ಇಲ್ಲ, ನಮಗೆ ಗೊತ್ತಿದೆ.
ಮತ್ತೆ ನೀವು ಯಾರು ಅಂತ ನನಗೇನು ಗೊತ್ತಾಗ್ಬೇಕು?
ನೀವ್ ಯಾಕೆ ನಿಮ್ಗೆ ಯಾಕೆ ಗೊತ್ತು ಮಾಡ್ಬೇಕು ನಾನು?
ಗೌರ್ಮೆಂಟ್ ಅಧಿಕಾರಿ ಅನ್ನೋದಕ್ಕೆ
ಹೌದು, ನಾನು ಪಬ್ಲಿಕ್ಕು, ಅಣ್ಣ ನಾನು ಪಬ್ ನಾನು ಹೌದು.
ನೀವು ಪಬ್ಲಿಕ್ ಅಲ್ಲ? ಹೌದು, ನಿಮಗೆ ನೀವು ಪಬ್ಲಿಕ್ ಇರ್ಬೋದು. ನಾನು ನಿಮ್ಗೆ I D card ನ ತೋರ್ಸ್ಬೇಕು ಅಂತ ಯಾಕಿದೆ?
ಯಾಕಿದೆ ನಿಮ್ಗೆ ರೂಲ್ಸ್ ಇಲ್ವಾ?
ರೂಲ್ಸ್ ಇಲ್ಲ.
ನೀವು ತಿಳ್ಕೊಂಡಿಲ್ಲ.
ಹೌದು, ಹಾ, ಎಲ್ಲಿಗೆ ಹಾಕೊಂಡು ಹೋಗ್ಬೇಕು, ಯಾವಾಗ ಹಾಕೊಂಡು ಹೋಗ್ಬೇಕು, ಅದನ್ನ ನಮಗೆ ಟ್ರೈನಿಂಗ್ ಕೊಟ್ಟು ಅದನ್ನ ನಾವು ಹಾಕೊಂಡು ತೋರಿಸ್ತೀವಿ.
ಪ್ರತಿಯೊಬ್ಬ ಸರ್ಕಾರಿ ಸಂಬಳ ತಗೊಂತಾನೆ, ಸರ್ಕಾರಿ ದುಡ್ಡು ಏನ್ ಈ ಅಲ್ಲಲ್ಲ, ಈ ನಿಮ್ಗೆ ನಾಲೆಡ್ಜೇ ಇಲ್ಲ.
ಯಾರು ಹೇಳಿದ್ದು?
ನಿಮಗೆ ನಾಲೆ ಯಾಕೆ ಹೇಳಿ, ನೀವು ಕೆಲಸ ಮಾಡಿರೋದೇ ಇದೇ ರೀತಿ, ಮೊದ್ಲಿಂದ ಕೆಲಸ ಮಾಡಿರೋದೇ.
ಯಾರು ಹೇಳಿದ್ದು ನಿಮಗೆ? ಒಂದ್ ನಿಮಿಷ ಕೇಳಿ,
ನಿಮ್ಗೆ I D card ಕೊಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿ ಅಂದ್ರೆ ನೀವು ಅದಂತ ನೀವು ಸಿ ಟಿ ಒ ಅಂತ ನನಗೇನ್ ಗೊತ್ತಾಗ್ಬೇಕು?
ಹಾಕೊಂಡು ಹೋಗಂಗಿಲ್ಲ. ನಿಮ್ಗೆ ಯಾಕೆ ಗೊತ್ತಾಗ್ಬೇಕು?
ನನಗೆ ಯಾಕೆ ಗೊತ್ತಾಗ್ಬೇಕು ಅಂದ್ರೆ ಮತ್ತೆ ಈಗ ಉದಾಹರಣೆಗೆ ಇವನು ನನ್ನ ಅಣ್ತಮ್ಮ, ಯಾರು ಈ ಗಾಡಿ ಡ್ರೈವರ್, ಈ ಹುಡುಗ ನನ್ನ ಅಣ್ತಮ್ಮ, ಅವನು ಗಾಡಿ ಹಿಡ್ಕೊಂಡಿದ್ರೆ ಅವನ ಪರವಾಗಿ ನಾನು ಬಂದಿದ್ದೀನಿ.
ಒಂದ್ ನಿಮಿಷ, ನಿಮ್ಗೆ ಯಾಕೆ ಗೊತ್ತಾಗ್ಬೇಕು? ಅವನಿಗೆ ನಾವು ತೋರಿಸ್ತೀವಿ, ಅವ್ ಅವನಿಗೆ ನಾವು ಹೇಳ್ತೀವಿ.
ಏರು ಅವನಿಗೇನ್ ತೋರ್ಸಿದ್ರಿ? ಎಲ್ಲಿ ತೋರ್ಸಿದಿರಿ?
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ,
ಎಲ್ ಅವನಿಗೆ ನೀವು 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 ಸಿ ಟಿ ಒ ಅಂತ ಗೊತ್ತಾಗ್ಬೇಕು ಅಂದ್ರೆ ಹೆಂಗ್ ಗೊತ್ತಾಗ್ಬೇಕು?
ಒಂದ್ ನಿಮಿಷ ನಿಮಗೆ ಒಂದ್ ನಿಮಿಷ
ಮೊನ್ನೆ ನೋಡಿದ್ರ ಅಲ್ಲ, ಮೊನ್ನೆ ಏಳು ಕೋಟಿ ಏಳು ಕೋಟಿ ಫ್ರಾಡ್ ಆಯ್ತು, ದುಡ್ಡು ಹೊತ್ಕೊಂಡವ್ರು ನೋಡಿದ್ರ? ಯಾವ ಗಾಡಿ ಹೇಳಿ ಬಂದಿದ್ದು?
ಒಂದ್ ನಿಮಿಷ ಕೇಳಿ.
ಭಾರತ ಸರ್ಕಾರ ಅಂತ ಹಿಂದೆ ಬರ್ದಿತ್ತು.
ಅದು
ಅಂದ್ರೆ ನೀವು ಗಾಡಿಯ ಕರ್ನಾಟಕ ಸರ್ಕಾರ ಅಂದ್ರೆ ಅಂದ್ರೆ ನೀವು ಸಿ ಟಿ ಒ ಅಂತ ನಾನು ಅನ್ಕೋಬೇಕು, ಹೌದಲ್ವಾ?
ನೀವು ಅನ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ ನೀವು.
ನಿಮ್ ಕೂತ್ಗೆನಲ್ಲಿ I D card ಇದ್ರೆ ನಾವು ಮೇಡಮ್ ನೀವು ಗಾಡಿ ಸೀಸ್ ಮಾಡಿ ಗಾಡಿ ಚೆಕ್ ಮಾಡ್ತಾ ಇದ್ದೀರಾ? ಚೆಕ್ ಮಾಡ್ತಿದ್ದೀರಾ ಗಾಡಿನ?
ನಾವ್ ಇಲ್ಲಿ ಚೆಕ್
ಗಾಡಿನ ಕೆಳಗಡೆ ಇಳ್ದಿದ್ದೀರಾ ನೀವು?
ನಾವ್ ಇಲ್ಲಿ
ಇಳ್ದಿದ್ರೇನ್ರಿ? ಒಂದ್ ಗಂಟೆ ಆಯ್ತು.
ಇಳಿ,
ಏನ್ ನೀವ್ ನೀವೇನ್ ಮಹಾರಾಜರ ಮಹಾರಾಜರ ವಂಶದವ್ರ ನೀವು? ಮತ್ತೆ ಗಾಡಿ ಕೆಳಗಡೆ ಇಳಿದ್ಬಿಟ್ಟು ಏನೋ ಚೆಕ್ ಮಾಡ್ತಿದ್ದೀರಾ ನೀವು?
ನಾವು ನೋಡೋದನ್ನೆಲ್ಲ ನೋಡ
ನಾವ್ ಇಲ್ಲಿ ಚೆಕ್ ಮಾಡಲ್ಲ.
ಏನ್ ನೋಡಿದ್ರಿ?
ಇವಾಗ
ಏನ್ ಅಲ್ಲ, ಗಾಡಿನಲ್ಲಿ ಕೂತ್ ಕೂತ್ಕೊಂಡು ಏನ್ ನೋಡಿದ್ರಿ ನೀವು?
ಯಾವಾಗ ಬಂದ್ರಿ ಪೂರ್ಣಿಮಾ?
ನೋಡ್ತಿದೀವಿ.
ಸರಿ, ಅದ್ರಲ್ಲಿ ಏನ್ ಕಬ್ಬಣ ಆಯ್ತಾ ಚಿನ್ನ ಆಯ್ತಾ ಗೊತ್ತಾ ನಿಮ್ಗೆ?
ನೀವ್ ಯಾವಾಗ ನೋಡಿದ್ರಿ ನಮ್ಮನ್ನ?
ಯಾರಿಗೆ? ಒಂದ್ ಗಂಟೆ ಆಯ್ತು.
ನೀವು ಗಾಡಿ ಎಷ್ಟೊತ್ತು? ಹಾ, ಒಂದ್ ಗಂಟೆ. ಅದಕ್ ಮುಂಚೆ ಅದಕ್ ಮುಂಚೆ
ಹೌದು, ಮತ್ತೆ
ಅದಕ್ ಮುಂಚೆ ಇಂಟರ್ಸೆಪ್ಟ್ ಆಗಿರೋದು ಗಾಡಿನ.
ನೋಡಿದ್ರ? ನಾವ್ ಅದ್ ಅದಕ್ ಮುಂಚೆ ಎಷ್ಟೊತ್ತಿಗೆ ಹಿಡಿದ್ವಿ ನೋಡಿದ್ರ ಗಾಡಿ?
ಎಲ್ಲಿ ಎಲ್ಲಿ ನೀವು ಗಾಡಿ ಕೆಳಗಡೆ ಇಳ್ದಿಲ್ಲ, ಅವ್ನು ಕರೆಕ್ಟ್ ಬಂದ ತಕ್ಷಣ ನಾನು ನೋಡ್ತಾ ಇದ್ದೀನಿ.
ನಿಮಗ್ ಏನ್ ಗೊತ್ತು ನಾವ್ ಇಳಿದಿದೀವ ಇಲ್ವಾ ಗೊತ್ತಾ?
ಆಯ್ತು, ಯಾರು ನನಗೆಲ್ಲ ಗೊತ್ತು, ಎಲ್ಲ ಗೊತ್ತು.
ಮತ್ತೆ ಗೊತ್ತಿಲ್ಲದ ಬಗ್ಗೆ ಮಾತಾಡ ಹೆಂಗ್ ಗೊತ್ತು?
ನಿಮ್ಮನ್ನ ಏನ್ ನೀವು ಎಲ್ಲಿ ಕೂತಿದ್ರಿ, ಹೆಂಗ್ ನೀವು I D card ಹಾಕಿಲ್ಲ, ಗಾಡಿ ಚೆಕ್ ಮಾಡಿದೀನಿ ಅಂತೀರಿ, ಪಾಪ ಡ್ರೈವರ್ನ ಹೋಗ್ಬಿಟ್ಟು ಲೆಕ್ಕ ಹಾಕೊಂಬ ಅಂತೀರಿ.
ಯಾವಾಗ ಒಂದ್ ನಿಮಿಷ, ನಮ್ ಡಿಪಾರ್ಟ್ಮೆಂಟ್ ಕೆಲ್ಸದ್ದು
ಹಾ ಹೌದಲ್ವಾ? ಬಂಧುಗಳೇ ನೋಡಿ, ಇವ್ರಿಗೆ ದಿಮಾಕ್ ಎಷ್ಟಿದೆ.
ಆ nature of the work ಏನು ಅಂತ ಗೊತ್ತಾ ನಿಮ್ಗೆ?
ಇವರು sales tax, ಕಮರ್ಷಿಯಲ್ ಟ್ಯಾಕ್ಸ್, ಇವರು ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ.
ನಾವ್ ಯಾವ
ಇವ್ರಿಗೆ ಸಿಗೋರು ರೇ, ನಿಮಗೆ ಸಿಗೋರು ಇಷ್ಟನೇ ಕಣ್ರಿ. ನಮ್ಮ ಆಟೋದವರು, ಆಟೋ ಡ್ರೈವರ್ಗಳು, ನಿಮ್ಮ ನೋಡ್ರಿ, ನಿಮ್ಮ ದಬ್ಬಾಳಿಕೆ, ನಿಮ್ಮ ದೌರ್ಜನ್ಯ, ನೀವು ಕೆಲಸ ಮಾಡೋ ರೀತಿ, ನೀವು ಪೆನಾಲ್ಟಿ ಹಾಕೋದು, ಪಾಪ ನಮ್ಮ ಆಟೋ ಡ್ರೈವರ್ಗಳಿಗೆ ನಮ್ಮ ಆಟೋದವ್ರ ಮೇಲೆ ಬಿಟ್ರೆ ನೀವು ದೊಡ್ಡವ್ರನ್ನ ಯಾರನ್ನೂ ರೈಡ್ ಮಾಡಲ್ಲ, ಗೊತ್ತಾಯ್ತಾ? ಆಯ್ತು, ಮೆಟೀರಿಯಲ್ ಕಳ್ಸೋನಲ್ಲ ಅವ್ನು ಯಾ ಎಷ್ಟು ಬಿಲ್ ಬಂತು, ಏನ್ ಬಂತು ಚೆಕ್ ಮಾಡಿದಾರ? ಕಳ್ಸಿ ನಿಮ್ಮ ಎಲ್ಲಿಂದ ಬಂತು ಅವ್ರನ್ನ.
ಹೌದು, ಅದನ್ನ ಚೆಕ್ ಮಾಡಕ್ಕೇನೆ ನಾವು ಇಟ್ಕೊಂಡು ಹೋಗಿರೋದು.
ಮತ್ತೆ ಏನ್ ಚೆಕ್ ಮಾಡಕ್ಕೆ? ಇವನನ್ನ ಕರ್ಕೊಂಡೋಗಿ ಅವ್ನು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬಿಟ್ಟು ನೀವು ಅವನನ್ನ ನಿಲ್ಲಿಸ್ಕೊಂತೀರಿ. ದುಡ್ಡು ಕೇಳಿಲ್ಲ ಅಲ್ವಾ? ಮತ್ತೆ ಅವನನ್ನ ಏನ್ ಮಾಡ್ತೀರಿ? ತಗೊಂಡೋಗಿ ಸೀಸ್ ಮಾಡಿ ಗಾಡಿನ ನಿಲ್ಲಿಸ್ತೀರಿ, ಹೌದಲ್ವಾ? ಆ ಮಾಡಿರೋ ತಪ್ಪು ಯಾರು? ಅವ್ನ್ ಗೋಡೌನ್ ಅವನು. ಆ
ಅವ್ನು ಬಂದು ಪೆನಾಲ್ಟಿ ಕಟ್ಟಿದ್ಮೇಲೆ
ಅವರೇ
ಏನ ನೀವು ಅವನೆಲ್ಲ ಅವ್ನ್ ಗೋಡನ್ಗೆ ಹೋಗಿ ಹಿಡೀರಿ ನೀವು.
ಅವನು ಇಲ್ಲಿ ಬಂದು ಪೆನಾಲ್ಟಿ ಕಟ್ಟಿದ್ಮೇಲೆ ಕಟ್ಟಿ, ಆಮೇಲೆ ಅವ್ನು ಇಲ್ಲೇ ಬರ್ಬೇಕು ಅಂತ ಸಹ ಏನು ಇಲ್ಲ.
ನೀವು ರೇ ಮೇಡಮ್ ಅವ್ರೆ, ಅವ್ನ್ ಗೋಡನ್ಗೆ ಹೋಗಿ ನೀನ್ ಎಷ್ಟು ಸ್ಟಾಕ್ ಇಟ್
ಅವ್ನು ಆನ್ಲೈನ್ ಅಲ್ಲಿ ಪೆನಾಲ್ಟಿ ಕಟ್ಟಿದ್ರೆ ನಾವು ಗಾಡಿ ಬಿಡ್ತೀವಿ.
ಆಯ್ತಲ್ವಾ? ಇವತ್ತು ಪೆನಾಲ್ಟಿ ಕಟ್ತಾನೆ, ಇದೊಂದಕ್ಕೆ ಪೆನಾಲ್ಟಿ ಕಟ್ತಾನಲ್ವಾ? ಅವ್ನ ಗೋಡನಲ್ಲಿ ಮೆಟೀರಿಯಲ್ ಎಷ್ಟಿದೆ, ಎಷ್ಟಕ್ಕೆ ಪರ್ಚೇಸ್ ಮಾಡಿದಾನೆ.
ಅದನ್ನಕ್ಕೂ ಬರೀತೀವಿ ನಾವು. ನೀ- ನೀವು
ಅದಕ್ಕೆ ನಾವು ಬರಿತೀವಿ ಥ್ರೂ
ನೀವು ರೋಡಲ್ಲಿ ನಿಂತ್ಕೊಂಡು ನಮ್ಮ ಆಟೋದವ್ರನ್ನ ಅಡ್ಡಾಕೊಂಡು ಅವನ್ ಅಡ್ಡಾಕೊಂಡು ಅವನಿಗೆಲ್ಲ ಪನಿಷ್ಮೆಂಟ್ ಮಾಡೋದು ಮಾಡಿ.
ಅದನ್ನ ನಾವು
ನೀವು ದೊಡ್ಡ ದೊಡ್ಡ ಗೋಡನ್ ಅವ್ರಿಗೆ
ಅಪಾಯಿಂಟ್ಮೆಂಟ್.
ನೋಡಿ,
ಕೋಟಿ ಕೋಟಿ ಬಿಸ್ನೆಸ್ ಮಾಡೋರ್ಗೆ ಮಾಡ್ರಿ.
ನಮಗ್ ಕೆಲ್ಸನೇ ಅದು, ರೋಡಲ್ಲಿ ನಿಂತ್ಕೊಂಡು ಗಾಡಿ ಚೆಕ್ ಮಾಡೋದೆ.
ಯಾರಿಗೆ ನಿಮ್ಗೆ ಉಳ್ದಿದೇನೋ ನಿಮ್ ಕೆಲಸ ಅಲ್ಲ, ಅವ್ರನ್ನ ಚೆಕ್ ಮಾಡೋ ಕೆಲಸ ಅಲ್ಲ. ನೀವು ಮಾಡ್ ನೀವು ಸರಿ ಕೆಲಸ ಮಾಡದೇ ಇರೋದಕ್ಕೆ ಮೇಡಮ್ ಅವರು ಯಾರಿಗೆ?
ನೇಚರ್ ಆಫ್ ವರ್ಕ್ ಗೊತ್ತಿಲ್ಲ ಇವ್ರೆ ನಿಮಗೆ.
ಹೌದೌದು, ನೀವೇನ್ ನೀವು ಅಲ್ಲೇ ಹೇಳಿದ್ರಲ್ಲ, ನೀವು I D card ಹಾಕಂಗಿಲ್ಲ ಅಂತ.
ಹೌದು, I D card ಹಾಕಂಗಿಲ್ಲ.
ಹೌದು, ನೀವು ತಿಳ್ಕೊಂಡಿರೋದೇ ಇಷ್ಟು.
ಎಲ್ಲಿ ಯಾರು ಯಾರಪ್ಪ ಹೇಳಿದ್ದು?
ಒಬ್ರು ಗೌರ್ಮೆಂಟ್ ಅಧಿಕಾರಿಯಾಗಿ ಹಾ ಒಬ್ರು I D card ಆಗ್ಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ?
I D card
ಹಾ ಇಲ್ಲಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಹೇಳ್ತೀನಿ ಕೇಳಿ. ಈಗ ಅವ್ರು ಹೇಳ್ದಂಗೆ ಏಳು ಕೋಟಿ ಇದಾಯ್ತು, ಸೆಂಟ್ರಲ್ ಗೌರ್ಮೆಂಟ್ ಒಂದು ಭಾರತ ಸರ್ಕಾರದ ಹಾಕೊಂಡ್ ಬಂದು ಹೊಡ್ಕೊಂಡು ಹೋದ್ರು.
ಅದು ನೀನು ತಿಳ್ಕೊಬೇಕು, ನಾನಲ್ಲ.
ನಾನು ಅಂತ ನನಗೆ ಹೇಳ್ಬೇಡಿ, ನಾನು ಅಂತ ಕೇಳ್ತಿದ್ದೀರಾ ನೀವು.
ಮತ್ತೆ ನಾ- ಆಯ್ತು, ನೀವ್ ನೀವೇ ನೀವೇ ತಿಳ್ಕೊಬೇಕು, ನಾನಲ್ಲ.
ಏಕವಚನ ಏಕವಚನದಲ್ಲೆಲ್ಲ ಮಾತಾಡ್ಬೇಡಿ, ನಾರ್ಮಲ್ ಆಗಿ ಮಾತಾಡಿ. ಹ್ಮ್ ಆಯ್ತು, ಒಂದ್ ಸೆಕೆಂಡ್ ನಾನು ಹೇಳೋದ್ ಕೇಳಿ, ನಾನು ಹೇಳೋದ್ ಕೇಳಿ. ನೀವು ಮಾತಾಡಿದ್ರಲ್ವಾ, ನೀವು ಒಬ್ರು ಸರ್ಕಾರಿ ಅಧಿಕಾರಿ ಆದ್ಮೇಲೆ ನೀವು ಒಂದು I D card ಹಾಕ್ಬೇಕು, ಒಂದು ಸರ್ಕಾರದ I D card ಹಾಕ್ಬೇಕು ಅಂತ ನಿಮಗೆ ಗೊತ್ತಲ್ವಾ? ಹಾ, ನೀವು ಯಾಕೆ I D card ಹಾಕಿಲ್ಲ?
ಯಾಕೆ ಅಂದ್ರೆ ನಾನು ಅದು ನಿಮಗೆ ಹೇಳ್ಬೇಕಾಗಿ ನಿಮಗೆ ಹೇಳ್ಬೇಕಾಗಿ
ನಮಗೆ ಯಾಕ್ರಿ?
ರೇ, ನೀವು ಸಿ ಟಿ ಓನೇ ಅಲ್ಲ ಕಣ್ರಿ, ನೀವು ಸಿ ಟಿ ಓನೇ ಅಲ್ಲ,
ರೀ, ನಮ್ಮಿಂದ ಕಣ್ರಿ, ನೀವು ನಿಮ್ಮಿಂದ ನಾವಲ್ಲ ಕಣ್ರಿ.
ಒಂದ್
ನಿಮಗ್ ಸರ್ಕಾರ ದುಡ್ಡು ಕೊಡ್ದಿರೋದು ನಮ್ಮ ಇದ್ರಿಂದ.
ನೀವು ಸಿ ಟಿ ಓನೇ ಅಲ್ಲ ಕಣ್ರಿ. ತೆಗೀರಿ ನಿಮ್ಮ I D card ಈಚೆಗೆ.
ಒಂದ್ ನಿಮಿಷ.
ರೇ, ನೀವು ಸಿ ಟಿ ಓನೇ ಅಲ್ಲ ಕಣ್ರಿ.
ಮೇಡಮ್, ನಿಮ್
ನೀವು ಯಾರೋ ನಿಮ್ಮ ಅಕ್ಕ ತಂಗಿಯರೋ ಸಿ ಟಿ ಓ ಇರ್ತಾರೆ, ನೀವು ಮಜಾ ಮಾಡಕ್ ಅವ್ರ ಗಾಡೀಲಿ ಬಂದಿರ್ತೀರಿ.
ಹೌದು, ಮಜಾ ಮಾಡ್ತಾರೆ.
ಹೌದು,
ಮತ್ ತೆಗೀರಿ I D card
ನೀವ್ ನೀವ್ ಅದನ್ನ ಪ್ರೂವ್ ಮಾಡಿ.
ಏನ
ತೆಗೀರಿ
ನೀವ್
ನೀವು I D card ತೋರಿಸಿದ್ರೆ ನೀವು C T O
madam. ನಾನು D C ಕಾಲ್ ಮಾಡ್ಲಾ?
ಏನು ಅಂತ ಮಾತಾಡ್ತೀರ್ರಿ?
ಸರಿ ನೋಡಿದ್ವಿ. ಎಲ್ಲಾನು ಮಾತಾಡ್ತೀವಿ, ಎಲ್ಲಾನು ಮಾತಾಡ್ತೀವಿ.
ಏನು ಅಂತ ಮಾತಾಡ್ತೀರ್ರಿ? ಎಂತ ಮಾತಾಡ್ತೀರ್ರಿ?
ಪ್ರೂವ್ ಮಾಡಿ.
ಎಂತ ಮಾತ್ ರೀ ಮೇಡಮ್ ಅವರೇ, ನೀವು ಯಾರೀ ಮಜಾ ಅಂದ್ರೆ
ಎಂತ ಮಜಾ ಮಾಡಕ್ ಬರ್ತೀರಾ ಅಂತ ಮಾತಾಡ್ತೀರಲ್ರಿ? ಲೇಡೀಸ್ ಅಂತ ಲೇಡೀಸ್ ಹತ್ರ ಏನಂತ ಮಾತಾಡ್ತೀರಿ ನೀವು?
ಏನಂತ?
ಇದು.
ಮಜಾ ಮಾಡಕ್ ಬರೋದು ಈ ತರನ
ನಿಮ್ ಮಜಾ ಅಂದ್ರೆ ಏನಂತ ಅನ್ಕೊಂಡಿದೀರಿ ನೀವು? ಪ್ರತಿ ಭಾನುವಾರ ಟೋಲ್ ಗೇಟ್ ಹತ್ರ ಹೋಗಿ ನಿಂತ್ಕೊಳ್ಳಿ. ಇದೇ ನಿಮ್ ಕಾರಲ್ಲಿ ಮ- ಏನೋ ಟೂರ್ ಕರ್ಕೊಂಡು ಹೆಂಡತಿ ಮಕ್ಕಳನ್ನ
ಯಾರು ಬರ್ತಿದಾರೆ ಅವ್ರನ್ನ
ಅವ್ರನ್ನ
ಸಾವಿರ ಜನ ಸಿಗಾಕೊಂಡವ್ರೆ, ಸಾವಿರ ಜನ ಸಿಗಾಕೊಂಡವ್ರೆ.
ಕೇಳ್ಕೊಳ್ಳಿ, ಅವ್ರನ್ನ ಕೇಳಿ.
ನೀವಲ್ಲ, ನೀವು ಸಿಗಾಕೊಂಡಿದಿರೋ ಬಿಟ್ಟಿದಿರೋ, ಸಾವಿರ ಜನ ಸಿಗಾಕೊಂಡವ್ರೆ.
ನಾವು ಅವ್ರನ್ನ ಕೇಳಿ, ಅವ್ರು ಯಾಕೆ ಸಿಗಾಕೊಂಡಿದ್ದಾರೆ
ಇದೇ ಸರ್ಕಾರಿ ಗಾಡಿನಲ್ಲಿ ಅಲ್ಲ, ಅವ್ರ ಹೆಂಡತಿ ಮಕ್ಕಳು ಸ್ನೇಹಿತರು ಅವ್ರನ್ನ ಇವ್ರನ್ನ ಕರ್ಕೊಂಡು ಟೂರ್ ಹೋಗಕ್ಕೆ, ರೆಸಾರ್ಟ್ಗೆ, ಬೀಚ್ಗೆ ಹೋಗಕ್ಕೆ, ಆರಾಮಾಗಿ ಮಜಾ ಮಾಡಕ್ಕೆ
ಗೊತ್ತಿಲ್ಲ ಕೇಳ್ರಿ.
ಅವ್ರನ್ನ ಕೇಳಿ, ದಯವಿಟ್ಟು ಅವ್ರನ್ನ
ಮಾಡ್ಕೊಂಡವ್ರೆ. ಮತ್ತೆ ನೀವು I D card ಹಾಕ ಅಲ್ಲ, ನೀವು I D card ಹಾಕಕ್ಕೆ ರೆಡಿ ಇಲ್ಲ ಅಂದ್ರೆ ನಾವು ನಿಮ್ಮನ್ನ ಏನಂತ ತಿಳ್ಕೊಬೇಕು? ಹಾಕೊಳ್ಳಿ ನೀವು I D ಕಾರ್ಡ್ನ, ನಾವು ಸಲ್ಯೂಟ್ ಹೊಡಿತೀವಿ.
ನಾವು ಹಾಕ್ತೀವಿ, ಅದ್ರಲ್ಲಿ ಏನಿದೆ?
ನಾವ್ ಈಗ ಹಾಕೊಳಲ್ಲ ನೋಡಿ, ಈಗ ಹಾಕೊಳಲ್ಲ, ಯಾಕೆಂದ್ರೆ ನಮಗ್ ಗೊತ್ತು.
ಮತ್ತೆ ನೀವು ನೋಡ್ರಿ, ನೀವು I D card ಹಾಕ್ಸೋದನ್ನ ನನಗೆ ಗೊತ್ತು. ನೀವು ಇವತ್ತು ಹಾಕ್ಲಿಲ್ಲ ಅಂದ್ರೆ ನಾಳೆ ಏನಾದ್ರೂ ನೀವು ಹಾಕ್ಲೇಬೇಕು.
ಹೌದು,
ಆ ಥರ ನಾವು ಮಾಡ್ತೀವಿ.
ನೀವು ಮಾಡಿ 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 ಮಾಡಿ.
ನಮಗೆ ಅದಿದೆ, ಆ ಶಕ್ತಿ ಇದೆ, ನಮ್ಮ ಪಕ್ಷಕ್ಕೆ ಆ ಶಕ್ತಿ ಇದೆ, ನಾವು ಮಾಡ್ತೀವಿ. ಮತ್ತೆ ನೀವು ಸಿ ಟಿ ಒ ಅಂದ್ರೆ ನನಗೆ ಹೆಂಗ್ರಿ ಗೊತ್ತಾಗ್ಬೇಕು ಮೇಡಮ್ ನೀವು?
ಯಾಕೆಂದ್ರೆ ನೋಡ್ರಿ, ನಮ್ಮ ನೇಚರ್ ಆಫ್ ವರ್ಕ್ ನನಗೆ
ಮತ್ತೆ ನೀವು ಸುಮ್ಮನೆ ನಾನು ಸಿ ಟಿ ಒ ಅಂದ್ಬಿಟ್ಟು ಆರಾಮಾಗಿ ಕೂತ್ಕೊಬಿಟ್ರೆ ಬಿಡ್ರಿ. ಏ ಬರ, ಅದ್ ಏನಾಗುತ್ತೆ ನೋಡಬೇಡ, ಬರ, ಅದು ಎಷ್ಟು ಪೆನಾಲ್ಟಿ ಹಾಕ್ತಾರೆ ನೋಡೋಣ.
ಕೊಡ್ ಬನ್ನಿ ಇಲ್ಲಿ ಒಂದ್ ಬೈಟ್ ಕೊಡ್ ಬನ್ನಿ.
ಕರ್ಸ ಹೇಳಿ.
ನೇಚರ್ ಆಫ್ ವರ್ಕ್ ಅದು.
ನೇಚರ್ ಅಲ್ಲ, ನಿಮ್ಗೆ ಅದೇ ಗೊತ್ತಿಲ್ವಲ್ಲ, ನಿಮ್ಗೆ ಬೇಸಿಕ್ಕೇ ಗೊತ್ತಿಲ್ಲ, ಆಯ್ತಾ?
ಅವ್ರಿಗೆ ಬೇಸಿಕ್ ಗೊತ್ತಿಲ್ಲ, ಅವ್ರ ಅಧಿಕಾರಿನೇ ಅಲ್ಲ, ಅಧಿಕಾರಿ ಹೆಂಗ್ ಗೊತ್ತಾಗುತ್ತೆ?
ನಿಮಗ್ ನಿಮ್ಗೆ ಗೊತ್ತಿರೋದು ಇಷ್ಟೇ, ರೋಡಲ್ಲ ರೋಡಲ್ಲಿ ಹೋಗೋದು, ಯಾರು ಮೆಟೀರಿಯಲ್ ತುಂಬ್ಕೊಂಡು ಹೋಗ್ತಾನೆ ಪಾಪದನು ರೀ.
ಸರ್ಕಾರಿ ಅಧಿಕಾರಿ ಕಾರ್ ಒಳಗ್ ಬಂದ್ಬಿಟ್ರೆ ಎಲ್ಲಾರು ನೀವು ಸರ್ಕಾರಿ ಅಧಿಕಾರಿಗಳು ಆಗ್ಬಿಡ್ತೀರಾ ನೀವು?
ನೀವ್ ಇದೇ ಶಕ್ತಿನ, ನಿಮ್ಗೆ ಇದೇ ಪವರ್ನ ಸರ್ಕಾರ ಏನ್ ಕೊಟ್ಟೈತೆ? C T O C T O ಅವರೇ ತಗೊಂಡು ಗೋಡನ್ ಹತ್ರ ತೋರಿಸ್ರೆ ನಿಮ್ಮನ್ನ ನಾವು ಮೆಚ್ತೀವಿ ಕಣ್ರಿ.
ಬನ್ನಿ.
ನಿಮಗೆ ಆ ಶಕ್ತಿ ಇಲ್ಲ, ನಿಮ್ಗೆ ಆ ಶಕ್ತಿ ಇಲ್ವೇ ಇಲ್ಲ. ಯಾವನಾರು ಪಾಪದನ ಐನೂರು ರೂಪಾಯಿಗೆ ಸಾವಿರ ರೂಪಾಯಿ ಬಾಡಿಗೆ ಹೊಡಿಯನ್ನ ಅಡ್ಡ ಹಾಕೊಂಡ್ಬಿಟ್ಟು ಆ, ಪಾಪ ಅವನ್ನ ಗಂಟೆಗಟ್ಟಲೆ ನಿಲ್ಲಿಸ್ಕೊಂಡು ನೀವು ಅವನಿಗೆ ತೊಂದರೆ ಕೊಡ್ತೀರಿ ಅಂದ್ರೆ ನೀವು ಕೆಲಸ ಮಾಡೋ ನೇಚರ್ ಹೆಂಗಿದೆ ಯೋಚನೆ ಮಾಡಿ.
ಆಯ್ತು, ನಾ
ಸರ್ಕಾರ ನಿಮಗೆ ಪವರ್ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಅದನ್ನ ಮಾಡಿ. ನಿಮ್ಮನ್ನು ಹೊಗಳ್ತೀವಿ. ಅಷ್ಟು ಮಾಡಿ ಮಾಡಿ ಒಂದೊಂಟಿಗೆ ಮಾಡಿ.
ಎಲ್ಲ ಹೋಗ್ತಿದ್ಯಾ? ಒನ್ ಒನ್ ಟು ಫೋನ್ ಮಾಡು.
ಬಂಧುಗಳೇ, ಲೈವ್ ಕ್ಲೋಸ್ ಮಾಡ್ತೀನಿ. ಇವರು ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ, ನಮ್ಮ ಅಭ್ಯಂತರ ಏನಿಲ್ಲ. ಯಾಕೆಂದ್ರೆ ನಾವು ಅವರಿಗೆ ಪಾಪ ಈ ಹುಡುಗ ಬಾಡಿಗೆ ಹೊಡಿಯೋಕೆ ನಾವು ಕೇಳ್ಕೊಂಡ್ವಿ ಅವನ್ನ, ಕೊಡ್ರಿ ಮೇಡಮ್ ಇದೊಂದ್ಸಲ ಕೊಟ್ಬಿಡಿ ಅಂತ. ಕೊಡ್ಲಿಲ್ಲ ಅಂತ ಅಂದ್ರೆ ತೊಂದ್ರೆ ಇಲ್ಲ, ಅವ್ನಿಗೆ ಏನು ಮಾಡ್ತಾರೆ ಮಾಡ್ಕೊಳ್ಳಿ, ತಗೊಂಡೋಗಿ. ಆಯ್ತು, ಓಕೆ, ಹೋಗಪ್ಪ.